ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಗಟೆತ್ತಿ ತೋರುವ ದೀಪ.
ಬೆಳಗ್ಗಿಂದ ಸಾಯಂಕಾಲ ನಮ್ಮ ಈ ಒಂದು ಪ್ರೇಕ್ಷಕರನ್ನ ಕಟ್ಟಿಡಿಯೋದಿದೆಯಲ್ಲ, ತುಂಬ ಕಷ್ಟ.
2 ನಿಮಿಷ ತಡಿ, ಯೂಟ್ಯೂಬ್
ಅದೇನೋ ಜನ ತುಂಬ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಕರೆಕ್ಟ್ ಆಗಿದೆ.
ಕೇವಲ ಬೆಂಗಳೂರೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಬಂದಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬಹುಶಃ ನಿಮ್ಮ ತಂದೆಯವರ ಹೆಸರನ್ನು ಹಸಿರಾಗಿ ಉಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೀರ. ನನಗೆ ಖುಷಿಯಾಗಿದ್ದು ನಾರಾಯಣ ಅವರೇ, ಈ ವೇದಿಕೆ ಏನು ಅಂದರೆ, ಯಾರು ಅವರ ಪ್ರತಿಭೆಗಳಲ್ಲಿ ವಂಚಿತರಾಗಿರ್ತಾರೆ, ಅವರಿಗೆ ಪ್ರತಿಭೆ ಇದೆ, ಎಲ್ಲದರಲ್ಲೂ ಸರಿ ಅಂದ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಆದರೆ ಅವರಿಗೆ ಸರಿಯಾದಂಥ ವೇದಿಕೆ ಸಿಗೋದಿಲ್ಲ, ವಂಚಿತರಾಗ್ತಾರೆ. ಅದು ತಾಲೂಕು, ಜಿಲ್ಲೆ, ಹೋಬಳಿ ಈ ಮಟ್ಟದಲ್ಲಿ ಇರುವಂಥ ಪ್ರತಿಭೆಗಳನ್ನು ಗುರುತಿಸೋದಿದೆಯಲ್ಲ, ಅದು ಬಹಳ ಕಷ್ಟ. ಆ ಕೆಲಸವನ್ನು ಅಕ್ಷರ ಸಂಸ್ಥೆ ಇವತ್ತು ಇಲ್ಲಿ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಬಂದಂಥ ಕಲಾವಿದರಿಗೆ, ಸಂಗೀತಗಾರರಿಗೆ ಮತ್ತು ನಾಟಕಕಾರರಿಗೆ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಅವರ ಒಂದು ಸೇವೆಯನ್ನು ಮಾಡಿದಂಥವ್ರನ್ನ ಗುರುತಿಸುವಂಥ ಕೆಲಸವನ್ನು ಈ ಸಂಸ್ಥೆ ಇಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪುಟ್ಟ ಸಣ್ಣ ಸಣ್ಣ ಮಕ್ಕಳು ಈ ಒಂದು ಸಂಗೀತದಲ್ಲಿ ಆ ಒಂದು ಏನು ನಾವು ಡ್ಯಾನ್ಸ್ ನೃತ್ಯ ಅಂತ ಹೇಳ್ತೀವೋ ಅಂಥದ್ರಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆ ಮನೋರಂಜನೆಯನ್ನು ಈ ಒಂದು ವೇದಿಕೆಯಲ್ಲಿ ನೀಡ್ತಾ ಇದ್ದಾರೆ. ನಾವು ಸುಮಾರು ಅರ್ಧ ಮುಕ್ಕಾಲು ಗಂಟೆ ನಾವೆಲ್ಲರೂ ಕೂತ್ಕೊಂಡು ನೋಡೋದು ಆ ಮಕ್ಕಳ ಒಂದು ಸಂಗೀತೋತ್ಸವವನ್ನಾಗಲಿ ಅಥವಾ ಮತ್ತೊಂದನ್ನಾಗಲಿ ಅದನ್ನು ನೋಡಿದಾಗ ತುಂಬ ಖುಷಿ ಆಯಿತು. ಆ ಮಕ್ಕಳಿಗೆಲ್ಲ ನೀವು ಆಸರೆ ಆಗಿದ್ದೀರಾ, ಅವ್ರಿಗೆಲ್ಲ ಒಂದು ಶಕ್ತಿಯನ್ನು ತುಂಬುತ್ತಾ ಇದ್ದೀರಾ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಒಬ್ರಿಗೊಬ್ರು ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾರೋ ಒಬ್ರು ಮಾಡ್ತಾ ಇದ್ದಾರೆ, ಮಾಡಲಿ ನೋಡೋಣ ಅನ್ನೋದಲ್ಲ. ಅವ್ರ ಜೊತೆ ಕೈ ಜೋಡಿಸಿದಾಗ, ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸಿದಾಗ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಲ್ಲಿ ತುಂಬಿದಂಗಾಗುತ್ತೆ, ಅವರೊಂದು ಶಕ್ತಿ ಬರುತ್ತೆ. ಆ ಶಕ್ತಿಯ ಮುಖಾಂತರ ಇಂಥ ಪ್ರತಿಭೆಗಳನ್ನು ಇಡೀ ರಾಜ್ಯಕ್ಕೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂಥ ಒಂದು ಅಕ್ಷರ ಈ ಸಂಸ್ಥೆ ನಿಜವಾಗಿ ನಾವೆಲ್ಲ ಕೈ ಜೋಡಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಅದರಲ್ಲಿ ವಿಶೇಷವಾಗಿ ವೇದಿಕೆಯಲ್ಲಿ ಶಿವರಾಜ್ ಅವರ ಬಗ್ಗೆ ನಾನು ಹೇಳೋದೇ ಇಲ್ಲ. ಅವರಿಂದ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಕೇಳ್ಪಟ್ಟಿದ್ದೀನಿ. ಒಂದು ರೀತಿಯ ಸಹಕಾರಿಯಾಗಿ ಅವರೆಲ್ಲ ಕಡೆ ನಿಂತ್ಕೊಳ್ತಾರೆ. ಅದು ನಮಗೆ ಬಹಳ ಖುಷಿ ಕೊಡುವಂಥ ವಿಷಯ. ಏನೋ ಬರ್ತೀವಿ, ಸಂಪಾದನೆ ಮಾಡ್ತೀವಿ ಮತ್ತೊಂದು ಅದು ಬೇರೆ, ಆದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ನಾವೆಲ್ಲ ತೊಡಗಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಆ ಕೆಲಸ ಎಲ್ಲರೂ ಮಾಡಲಿ ಅನ್ನೋದು ನನ್ನ ಆಸೆ. ಯಾಕೆಂದರೆ ಕೈ ಜೋಡಿಸಿ ಎಲ್ಲರೂ ಕೈ ಜೋಡಿಸಿದಾಗ ಒಂದು ಅದಕ್ಕೇನೋ ಒಂದು ಶಕ್ತಿ ಬರುತ್ತೆ. ಹಾಗೆ ಎಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಇವತ್ತು ಪ್ರತಿ ಜಿಲ್ಲೆಗಳಿಂದ ತಾಲೂಕು ಮಟ್ಟದಲ್ಲಿ ಎಲ್ಲರೂ ಕರೆಸಿ ಒಂದು ಸಂಭ್ರಮದ ವಾತಾವರಣವನ್ನು ಈ ಭಾಗದಲ್ಲಿ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಅಂದರೆ ಒಂದು ಸಾಂಸ್ಕೃತಿಕ ನೆಲೆಗಟ್ಟು, ಸಾಂಸ್ಕೃತಿಕ ನೆಲೆಗಟ್ಟು. ಈ ನೆಲೆಗಟ್ಟಿನಲ್ಲಿ ಆ ಮಕ್ಕಳಿಗೆ ಒಂದು ಶಕ್ತಿಯನ್ನು ನೀವು ತುಂಬ್ತಾ ಇದ್ದೀರಲ್ಲ, ಅದು ನನಗೆ ತುಂಬ ಖುಷಿಯಾಯಿತು. ಏನೇ ಆಗಲಿ, ಈಗಾಗಲೇ 6 ವರ್ಷದ ಒಂದು 8ನೇ ವರ್ಷದ ಈ ಸಂಭ್ರಮವನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಾ. ಬಹಳ ಕಷ್ಟ. ಯಾಕೆಂತ ಹೇಳಿದ್ರೆ ಯಾರೋ ಮಾತಾಡ್ತಾರೆ ಮಾಡ್ತಾರೆ, ಮಾಡಿದವರಿಗೆ ಗೊತ್ತು ಆ ಕಷ್ಟ, ಮಾಡಿದವರಿಗೆ ಆ ಕಷ್ಟ ಗೊತ್ತು, ಮಾತಾಡೋರಿಗೆ ಗೊತ್ತಾಗಲ್ಲ, ಮಾಡಿದವರಿಗೆ ಆ ಕಷ್ಟ ಗೊತ್ತಾಗುತ್ತೆ. ಆ ಏನೇ ಆದರೂ ಕೂಡ ಆ ಎಲ್ಲ ಮಾತುಗಳನ್ನು ಸಹಿಸಿಕೊಂಡು ಇವತ್ತು ನಿಮ್ಮ ತಂದೆಯವರ ಹೆಸರನ್ನ ಉಳಿಸಬೇಕು ಅಂತ ಹೇಳಿ ನೀವು ಮುಂದಾಗಿರೋದು ನಿಜವಾಗಿಯೂ ನನಗೆ ಖುಷಿ. ಯಾಕೆಂತ ಹೇಳಿದ್ರೆ ಅವರನ್ನು ನಿಮ್ಮನೆಗೂ ಹತ್ರ ಇದ್ದರು ಅವರು, ಬಸವೇಶ್ವರ ನಗರದಲ್ಲಿ, ನಮ್ಮನೆಗೂ ಹತ್ರ. ಹೌದು, ಬಸವೇಶ್ವರ ನಗರದಲ್ಲಿ ಅವರ ಸಂಸ್ಥೆ ಇರೋದು. ನಾವು ಅಲ್ಲೇ ಇರೋದು, ನೀವು ಅಲ್ಲೇ ಇದ್ದೀರಿ. ಹಾಗಾಗಿ ಅವರು ನಮಗೆ ಚಿರಪರಿಚಿತರು. ರಾಜು ಪಾಪ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹೆಚ್ಚಿನ ಆಸಕ್ತಿಯನ್ನು ಅವರಿಗೆ ವಹಿಸಿ ಅವರ ಹೆಗಲಿಗೆ ಹೆಗಲಿಗಾಗಿ ನಿಂತು ದುಡಿದಿದ್ದಾರೆ. ನಿಜವಾಗಿ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಇದು ನನಗೆ ಖುಷಿ ಕೊಟ್ಟಿದ್ದು ಇನ್ನೊಂದೇನೆಂದರೆ ಅಚ್ಚ ಕನ್ನಡದ ಕಾರ್ಯಕ್ರಮ, ಬೇರೆ ಏನಿಲ್ಲ, ಅಚ್ಚ ಕನ್ನಡದ ಕಾರ್ಯಕ್ರಮ. ಈಗಾಗಲೇ ಕನ್ನಡ ಈ ಬೆಂಗಳೂರು ನಗರದಲ್ಲಿ ಅಳಿಸೋಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳು ಖಂಡಿತವಾಗಿ ಬೇಕು. ಸ್ನೇಹಿತರೆ, ಇವತ್ತೆಲ್ಲ ನಾನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದೀನಿ. ನಾನು ಬಹುಶಃ ಒಬ್ಬ ಚಲನಚಿತ್ರ ನಿರ್ಮಾಪಕನಾಗಿ ಮತ್ತೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಕನ್ನಡಿಗರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಲೇಬೇಕಾಗಿದೆ. ಈ ಕಾರ್ಯಕ್ರಮ ಬೇರೆ, ಆದರೆ ನಾನು ಕಂಡಂಥ ಈ ಬೆಂಗಳೂರು ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ಕಂಡಂಥ ಬೆಂಗಳೂರು ಯಾರ ಕೈಯಲ್ಲಿದೆ, ಯಾರು ಹೋಗ್ತಾ ಇದೆ, ನಮ್ಮ ಉದ್ಯೋಗಗಳೆಲ್ಲ ಯಾರು ಹೋಗ್ತಾ ಇದೆ ಅನ್ನೋದನ್ನು ನಾವು ಆಲೋಚನೆ ಮಾಡಿದಾಗ ಇಲ್ಲಿ ಕನ್ನಡಿಗರಿಗೆ ಎಲ್ಲ ರೀತಿಯ ವಂಚನೆ ಆಗ್ತದೆ. ಇದನ್ನು ಹೇಳೋರು ಕೇಳೋರು ಯಾರು ಇಲ್ಲ. ನಮ್ಮನ್ನು ಆಳುವಂಥ ಜನ ಎಲ್ಲರೂ ಮೂಕರಾಗ್ಬಿಟ್ರು. ತಮಿಳುನಾಡು, ಆಂಧ್ರ, ಕೇರಳ ಇವನ್ನೆಲ್ಲ ನೋಡಿದಾಗ ನಮಗೆ ಹೃದಯ ತುಂಬಿ ಬರುತ್ತೆ. ಆ ರಾಜಕಾರಣಿ ಮೇಲೆ ನಮಗೆ ಅದು ಅತ್ಯಂತ ಒಂದು ಏನು ವೈಭವೀಕರಿಸುವಂಥ ಅದಾಗಲಿ ಅಥವಾ ಆ ರಾಜಕಾರಣಿಯನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು ಅನ್ನೋ ಭಾವನೆ ಬರುತ್ತೆ. ಆದರೆ ಕರ್ನಾಟಕದಲ್ಲಿ ಯಾವುದೇ ಪಕ್ಷಗಳು ಬಂದರೂ ಕೂಡ ಕನ್ನಡವನ್ನು, ಕನ್ನಡಿಗರನ್ನ ಕಾಯುವಂಥ ಕೆಲಸವನ್ನು ಈ ನಾಡಿನಲ್ಲಿ ಮಾಡಲಿಲ್ಲ. ದುರಂತ. ಅದಕ್ಕಾಗಿ ನಾವು ಇವತ್ತು ಕೂಡ ಕನ್ನಡದ ಭಾವನೆಗಳನ್ನು ಇಟ್ಕೊಂಡು ಹೋರಾಟವನ್ನು ಮಾಡಬೇಕಾಗಿದೆ. ಅಂತಹ ಕಾಲ ಹೋಗಲಿ, ಇಂತಹ ಕಾಲ ಹೋಗಲಿ, ಒಳ್ಳೆ ಕಾಲ ಬರಲಿ, ಒಳ್ಳೆ ರಾಜಕಾರಣಿಗಳು ಈ ನೆಲವನ್ನು ಆಳಲಿ ಅನ್ನೋದು ನಮ್ಮ ಆಸೆ. ಯಾಕೆಂತ ಹೇಳಿದ್ರೆ ಭಾಷಾವಾರ್ ಪ್ರಾಂತ್ಯಗಳಾದ ಮೇಲೆ ತಮಿಳುನಾಡಲ್ಲಿ ತಮಿಳು, ಕರ್ನಾಟಕದಲ್ಲಿ ಕನ್ನಡ, ಮಹಾರಾಷ್ಟ್ರದಲ್ಲಿ ಮರಾಠಿ, ಕೇರಳದಲ್ಲಿ ಮಲಯಾಳಿ, ಹೀಗೆ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ವಿಂಗಡಣೆ ಆದಮೇಲೆ ಇಲ್ಲಿ ಈ ನೆಲದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮತ್ವ, ಕನ್ನಡ ಭಾಷೆಗೆ ಅಗ್ರಪೀಠ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ನಾವು ಇದನ್ನೇ ಕೇಳೋದು. ನಾವ್ಯಾರು ರಾಜಕಾರಣ ಮಾಡಕ್ಕೆ ಹೋಗ್ತಾ ಇಲ್ಲ, ನಾವ್ಯಾರೂ ಕೂಡ ರಾಜಕಾರಣ ಮಾಡಕ್ಕೆ ಹೋಗ್ತಾ ಇಲ್ಲ. ಆದರೆ ಈ ರಾಜ್ಯದ ನೆಲ ಜಲ, ಈ ಭಾಷೆಯನ್ನು ಕಾಪಾಡಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಹೋರಾಟಗಳನ್ನು ನಾವು ಅವತ್ತಿಂದ ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ವಿ. ಇದೆಲ್ಲ ನಾವು ನೋಡ್ಕೊಂಡೇ ಬಂದಿರೋದು. ಆ ಹೋರಾಟದಲ್ಲಿ ಈ ಇಂಥ ಕಾರ್ಯಕ್ರಮಗಳನ್ನ, ಅನೇಕ ಕಾರ್ಯಕ್ರಮಗಳನ್ನ, ಕನ್ನಡದ ಕಾರ್ಯಕ್ರಮಗಳನ್ನ ನನ್ನ ಎಲ್ಲ ಗೆಳೆಯರು, ನಾನು ಒಬ್ಬರೇ ಅಲ್ಲ, ಅನೇಕ ಕನ್ನಡ ಪರ ಹೋರಾಟಗಾರರಿದ್ದಾರೆ. ಇವತ್ತೇನಾದರೂ ನೀವು ಒಂದು ಮಾತು ಹೇಳ್ತೀನಿ, ಇವತ್ತೇನಾದರೂ ಈ ನಾಡಿನಲ್ಲಿ ಈ ಭಾಷೆ, ಈ ಸಂಸ್ಕೃತಿ, ಈ ನೆಲ ಜಲ ಕಾವೇರಿ ಕಾಪಾಡ್ಕೊಂಡು ಬಂದಿರೋರು ಯಾರು ಅಂದರೆ ಕನ್ನಡ ಪರ ಹೋರಾಟಗಾರರು ವಿನಃ ನಮ್ಮನ್ನು ಆಳುವಂಥ ಸರ್ಕಾರ ಅಲ್ಲ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಂಥ ಹೋರಾಟಗಾರರು ಇಲ್ಲದೇ ಇದ್ರೆ, ನಮ್ಮಂಥ ಹೋರಾಟಗಾರರು ಇಲ್ಲದೇ ಇದ್ರೆ ಕನ್ನಡ ಭಾಷೆ ಹಾಳಾಗಿರೋದು. ಕೆಂಪೇಗೌಡರು ಕಟ್ಟಿದಂಥ ಈ ಬೆಂಗಳೂರು ನಗರ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ತಮಿಳಿನವರು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಶಿವರಾಜ್ ಅವರಿಗೆ ನಾರಾಯಣ ಗೊತ್ತಿದೆ, ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅದರ ವಿರುದ್ಧವಾಗಿ ನಿಂತು ಅದನ್ನು ತಡೆ ಹಿಡಿದಿದ್ದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅನ್ನೋದನ್ನ ಇಲ್ಲಿ ನಿಮಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವೆಲ್ಲ 86, 87, 88ರಲ್ಲಿ ನಾರಾಯಣವರೇ ತಮಿಳಿಗರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ವಲಸೆ ಬಂದಂಥ ಜನ ಕಾವೇರಿ ವಿಚಾರದಲ್ಲಾಗಲಿ, ನಮ್ಮ ಭಾಷೆ ವಿಚಾರದಲ್ಲಾಗಲಿ ಅವರು ಸೊಲ್ಲೆತ್ತಾಗಲಿಲ್ಲ. ಆ ಒಂದು ಕಾವೇರಿ ವಿಚಾರ ಬಂದಾಗ ಕನ್ನಡಿಗರನ್ನ ಕೇಳಿಸ್ತಾ ಇದ್ರು. ಆಗ ನಾವು ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಿದ್ವಿ. ಅದು ಮುಗೀತು. 1991 ನವೆಂಬರ್ 11ನೇ ತಾರೀಕು ಯಾವ ಕಾವೇರಿ ನದಿ ತೀರ್ಪು ತಮಿಳುನಾಡಿನ ಪರವಾಗಿ ಬಿದ್ದಂಥ ಸಂದರ್ಭದಲ್ಲಿ ಆ ಆಡಿದಂಥ ಆಟ, ಆ ಮಾಡಿದಂಥ ಸಂಭ್ರಮ, ಇವೆಲ್ಲವನ್ನ ನೋಡಿ ಕನ್ನಡಿಗ ಸಹಿಸಿಕೊಳ್ಳಿಲ್ಲ. ಬೆಂಗಳೂರಲ್ಲಿ ನಾವಿನ್ನೂ ಕನ್ನಡಿಗರು ಸತ್ತಿಲ್ಲ, ನಾವು ಬದುಕಿದ್ದೀವಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ಅವತ್ತು ಕನ್ನಡ ಪರ ಹೋರಾಟಗಾರರು. ಅವರಿಗೆ ಸರಿಯಾದ ಬುದ್ಧಿ ಕಲಿಸಿದ್ರು. ಎಂಥ ಬುದ್ಧಿ ಅಂತ ಹೇಳಿದ್ರೆ ಈ ನಾಡನ್ನು ಬಿಟ್ಟು ಹೋಗುವಂಥ ಕೆಲಸವನ್ನ ಅವತ್ತು ನಾವು ಮಾಡೋದು. ಅವತ್ತು ಅನೇಕ ಜನ ಹೇಳಿದ್ರು, ಅನೇಕ ಜನ ಹೇಳಿದ್ರು, ಲೂಟಿ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಹಲ್ಲೆ ಮಾಡಿದ್ರು, ಎಲ್ಲ ಮಾಡಿದ್ರು ಅಂತ ಹೇಳಿದ್ರು. ಆದ್ರೆ ನಾನು ಅವತ್ತು ಅದನ್ನ ಸಮರ್ಥಿಸ್ಕೊಂಡೆ. ಹೌದು, ಅವ್ರು ಮಾಡಿದ್ದು ಸರಿ. ಎಷ್ಟು ತಪ್ಪಾಗ್ತದೆ. ನೀವು ಯಾರು ಬಂದಿದ್ದೀರಾ ಬೆಂಗಳೂರಿಗೆ, ಇಲ್ಲಿ ಜೀವನ ಮಾಡಕ್ಕೆ ಬಂದಮೇಲೆ, ಇಲ್ಲಿ ಜೀವನ ಮಾಡಿ ಇಲ್ಲಿ ವಾಸ ಮಾಡಕ್ಕೆ ಬಂದಮೇಲೆ ನೀವು ಯಾವ ಭಾಷೆಗೆ ನೀವು ಆದ್ಯತೆಯನ್ನು ಕೊಡಬೇಕು, ಯಾವ ಸಂಸ್ಕೃತಿಯನ್ನು ನೀವು ಮೈಗೂಡಿಸ್ಕೋಬೇಕು. ಅದು ಬಿಟ್ಟು ನೀವು ತಮಿಳುನಾಡು ಪರವಾಗಿ ನೀವು ಧ್ವಜ ಹಾರಿಸಿದ್ರೆ ಅದನ್ನು ಕೇಳುವಂಥ ಅಥವಾ ಅದನ್ನು ಹೇಳಿಸ್ಕೊಳ್ಳುವಂಥ ಬುದ್ಧಿಗೆಟ್ಟವರು ನಾವಲ್ಲ. ಇವತ್ತು ಅಂಥ ಪಾಠನ ಅವತ್ತು ಕಲಿಸಿದ್ರು, ಇವತ್ತು ಸರಿಯಾಗಿದೆ. ಶಿವರಾಜರು ಗೊತ್ತು, ಆ ಭಾಗದಲ್ಲಿ ಎಷ್ಟು ಗಲಾಟೆ ಆಯಿತು. 26 ಜನ 1991ನೇ ಇಸ್ವಿ 11ನೇ ತಾರೀಕು ಆ ಹೋರಾಟದಲ್ಲಿ ಸುಮಾರು 21, 26 ಜನ ನನ್ನ ಕನ್ನಡಿಗರು ಪ್ರಾಣತ್ಯಾಗ ಮಾಡಿದ್ರು ಕಾವೇರಿ ಜಾಗ. ತಮಿಳುನಾಡವರು, ತಮಿಳುನಾಯಕರು, ಬೆಂಗಳೂರಲ್ಲವರು 100 ಜನ ನನ್ನ ಮೇಲೆ ಕೇಸ್ ಹಾಕಿದ್ರು. ಅದಕ್ಕೆಲ್ಲ ಕಾರಣ ಸಾರಾ ಗೋವಿಂದವರು ಮತ್ತು ಅವರ ಅಭಿಮಾನಿಗಳ ಸಂಘ. ಇವತ್ತು ಇಲ್ಲಿ ಹಲ್ಲೆ ಲೂಟಿ ಮಾಡಿದ್ದವರು ಅವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಡೀತು ಸುಮಾರು 15 ದಿನಗಳ ಕಾಲ ನನ್ನ ತನಿಖೆ ಆಯಿತು. ಆ ತನಿಖೆಯಿಂದ ಹೊರಗಡೆ ಬಂದೆ. ಇವರೆಲ್ಲ ಇವ್ರು ಮಾಡಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿಗಳು ಅವತ್ತು ಆದೇಶ ಕೊಟ್ಟರು. ಆದರೂ ನಾನು ಮಾತಾಡ್ತೀನಿ, ಅವತ್ತು ಅವರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಯ್ತು. ಆದರೆ ಇವತ್ತು ನಾವು ಉತ್ತರ ಭಾರತದಿಂದ ಬಂದಂಥ ಜನ ತಮಿಳಿಗರ, ಹಿಂದಿಯವರ ವಿರುದ್ಧವಾಗಿ ಇಲ್ಲಿ ಹೋರಾಟವನ್ನು ಮಾಡಬೇಕಾಗಿದೆ. ಅಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಹಿಂದಿಯವರು ತುಂಬಿ ತುಳುಕ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಹಿಂದಿಯವರು ಇವತ್ತು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಉದ್ಯೋಗಗಳನ್ನು ಕಿತ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯೋದ್ರಲ್ಲಿ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ನಾನು ಮಾತಾಡ್ತಿದ್ದೀನಲ್ಲ, ಅದು ಮುಂದಿನ ದಿನದಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯವನ್ನು ನಿರ್ಧಾರ ಮಾಡ್ತಾರೆ. ಹಾಗಾಗಿ ದಯಮಾಡಿ ನಾನು ಹೇಳ್ತೀನಿ, ಇದು ನಮಗೆ ಬೇಕು. ನಮ್ಮ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ನಾವು ಇವೆಲ್ಲವನ್ನೂ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಭಾಷಾ ಜ್ಞಾನ ಇರಬೇಕಾಗುತ್ತೆ. ಈ ನಾಡಿನ ಬಗ್ಗೆ, ಈ ನೆಲ ಜಲದ ಬಗ್ಗೆ ನಮ್ಮೊಬ್ಬರಿಗೆ ಅಲ್ಲ, ನಿಮ್ಮೆಲ್ಲರಿಗೂ ಇರಬೇಕು, ಪ್ರತಿಯೊಬ್ಬರಿಗೂ ಇರಬೇಕು. ಇವತ್ತು ನಾವು ಹಿಂದಿ ಭಾಷೆ, ಹಿಂದಿ ವೇದಿಕೆ, ಇವೆಲ್ಲ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಒತ್ತಡವನ್ನು ತಂದು ಇವತ್ತು ಇದು ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ನಾವ್ಯಾರೂ ಕೂಡ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಇಂತಹ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದರೆ ಇಲ್ಲಿಯ ನನ್ನ ತಮಿಳ ಅಕ್ಷರ, ಕನ್ನಡ ಅಕ್ಷರ ಕಲ್ಚರಲ್ ಸಂಸ್ಥೆಯವರು ಈ ಒಂದು ಸಮಾರಂಭವನ್ನು, ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೀರ. ಎಷ್ಟೇ ಕಷ್ಟ ಆದರೂ ಸಹಿಸಿಕೊಂಡು ಯಾರು ಹೇಳ್ದೇನೆ ನಗ್ತಾ ನಗ್ತಾ ಈ ಕಾರ್ಯಕ್ರಮವನ್ನು ಮುಗಿಸಿದ್ದೀರ. ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ.
ಆಗ್ತೀವಿ. ಒಂದು ಕನ್ನಡದ ಒಂದು ಬದುಕು ನೆಲೆಗಟ್ಟಬೇಕು ಅಂದ್ರೆ ಅಲ್ಲಿನ ಭಾಷೆಯಿಂದ ಮಾತ್ರ ಸಾಧ್ಯ. ನಮ್ಮ ಕರ್ನಾಟಕ ರಾಜ್ಯ ನೆಲೆಗಟ್ಟಬೇಕು ಅಂದರೆ ಅದು ಕನ್ನಡದಿಂದ ಮಾತ್ರ ಸಾಧ್ಯ. ಕನ್ನಡ ಬರೋದಿಲ್ಲ, ಕನ್ನಡ ಗೊತ್ತಿಲ್ಲ, I don't know Kannada ಅನ್ನೋದು ನಿಜವಾಗ್ಲೂ ಕೂಡ ಇದು ದುರಂತವಾದಂಥ ವಿಚಾರ. ಪ್ರೆಸ್ಟೀಜ್.
ಅಂತ ನಾವು ಹೇಳಿದ್ವಿ. ನಮಗೆ ಯಾರು ನಮಗೆ ಸಹಾಯ ಮಾಡಿದ್ರೆ ಅದನ್ನು ನೆನೆಸುವಂಥ ಒಂದು ಇದು ಸಮಯ ಅಂತ. ಯಾಕಂದರೆ ನಾವು ಒಬ್ಬನೇ ಯಾರು ಕೂಡ ಸಾಧನೆ ಮಾಡೋಕ್ಕಾಗಲ್ಲ.
ಯಾಕೆ ಇಂಡಿಯಾ ಸೆಂಟರ್ ಬರ್ತಾರೆ ಅವರು?